ರಾಜ್ಯದಲ್ಲಿ ಮುಂದುವರಿತಾ ಇದೆ ಹೃದಯಾಘಾತದ ಸರಣಿ ಸಾವಿನ ಪ್ರಕರಣಗಳು. ಹೃದಯಾಘಾತದಿಂದ 26 ವರ್ಷದ ಯುವತಿ ಸಾವನ್ನಪ್ಪಿದ್ದಾರೆ. 26 ವರ್ಷದ ಯುವತಿ heart attack ಆಗುತ್ತೆ ಅಂತ ಹೇಳಿದ್ರೆ ಯಾರು ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅದು ಆತಂಕಕ್ಕೆ ಕಾರಣವಾಗ್ತಾ ಇದೆ. ಧಾರವಾಡ ನಗರದ ಅಂದರೆ ಧಾರವಾಡದ ಪುರೋಹಿತ್ ನಗರದಲ್ಲಿ ನಡೆದಿರುವಂಥ ಘಟನೆ ಇದು. 26 ವರ್ಷದ ಜೀವಿತಾ ಕುಸಗೂರ್ ಆಕೆಗೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾಳೆ. UPSC ತಯಾರಿಯನ್ನು ಮಾಡಿಕೊಳ್ತಾ ಇದ್ಲು ಜೀವಿತಾ ಕುಸಗೂರ್. ನಿನ್ನೆ ಬೆಳಗ್ಗೆ ಮನೆಯಲ್ಲಿ ತಲೆ ಸುತ್ತು ಬಂದು ಬಿದ್ದಿದ್ಲು, ಸುಸ್ತಾಗಿದ್ಲು ಜೀವಿತಾ. ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯುವಾಗ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾಳೆ. ಹೃದಯಾಘಾತದಿಂದ ಜೀವಿತಾ ಸಾವು ಅಂತ ಹೇಳಿ ವೈದ್ಯರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೋಡಿ, 26 ವರ್ಷ UPSC ಪರೀಕ್ಷೆ ಬರೆದು ತಾನೊಬ್ಬ ಸರ್ಕಾರಿ ಅಧಿಕಾರಿ ಆಗಬೇಕು ಅಂತ ಹೇಳಿ ಕನಸು ಕಂಡ ಯುವತಿ ಆಕೆ. 26 ವರ್ಷಕ್ಕೆ ಹೃದಯ ಸ್ತಂಭನ ಆಗುತ್ತೆ, ಹೃದಯ ನಿಂತು ಹೋಗುತ್ತೆ, ಹೃದಯ ಬಡಿತ ನಿಲ್ಲುತ್ತೆ ಅಂತ ಹೇಳಿದ್ರೆ ಇದು ನಿಜಕ್ಕೂ ಕೂಡ ಗಾಬರಿ ಹುಟ್ಟಿಸುತ್ತೆ. ಹೃದಯಾಘಾತಕ್ಕೆ ಅನೇಕ ಕಾರಣಗಳನ್ನು ವೈದ್ಯರು ನೀಡ್ತಾ ಇದ್ದಾರೆ, ಆದರೆ ಮಾನಸಿಕ ಒತ್ತಡ, ಶುಗರು, BP, ಮದ್ಯಪಾನ, ಧೂಮಪಾನ, ಬದಲಾದ ಜೀವನ ಶೈಲಿ, ಹೀಗೆ ಅನೇಕ ರೀತಿಯ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ 26 ವರ್ಷದ ಈ ಯುವತಿ ತನ್ನ ಶಿಕ್ಷಣದೊಂದಿಗೇನೆ ಹೆಚ್ಚು ಕಾಲ ಕಳೀತಾ ಇತ್ತು. ಆಕೆಗೂ ಕೂಡ ಹೃದಯಾಘಾತ ಆಗಿದೆ ಅಂತ ಹೇಳಿದ್ರೆ ಏನು ಕಾರಣ ಅನ್ನೋದು ನಿಗೂಢವಾಗಿ ಉಳಿದುಕೊಂಡಿದೆ. ಇತ್ತೀಚೆಗೆ ಯುವಕರ ಅಥವಾ ಕಮ್ಮಿ ವಯಸ್ಸಿನ ಯುವಜನಾಂಗ ಇದೆಯಲ್ಲ, ಅದು ಇಂಥ ಹೃದಯಾಘಾತದ ಸಾವಿಗೆ ಕಾರಣ ಆಗ್ತದೆ, ಅಂದರೆ ಬಲಿಯಾಗ್ತಾ ಇದ್ದಾರೆ. ಇದು ಇಡೀ ರಾಜ್ಯದಲ್ಲಿ ಆತಂಕ ಸೃಷ್ಟಿ ಮಾಡಿದೆ. ಹಾಸನದಿಂದ ಆರಂಭವಾದಂಥ ಈ ಹೃದಯಾಘಾತದ ಪ್ರಕರಣಗಳು ಹೆಚ್ಚು ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಅದು ವ್ಯಾಪಿಸ್ತಾ ಹೋಗ್ತಾ ಇದೆ. ಒಂದು ತಿಂಗಳಲ್ಲಿ 40 ಜನ, 50 ಜನ ಮೃತಪಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಗಾಬರಿ ಹುಟ್ಟಿಸುತ್ತೆ. ಕೆಲವಷ್ಟು ಪದಾರ್ಥಗಳನ್ನು ಕಡಿಮೆ ಮಾಡಬೇಕು ಅಂತ ಹೇಳ್ತಾರೆ, ಆ ಪದಾರ್ಥಗಳನ್ನು ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಏನಾಗಿದೆ ಜೀವಿತಾ ಕುಸಗೂರ ಪ್ರಕರಣದಲ್ಲಿ ಅಂತ ನೋಡಬೇಕಾಗಿದೆ. ಕೆಲವು ಬಾರಿ ಈಗ ಹೇಳ್ತಿದ್ದಾರೆ, ಮೃತಪಟ್ಟಂಥ ನಂತರದಲ್ಲಿ ಕುಟುಂಬದ ಒಪ್ಪಿಗೆ ಪಡೆದು ಮರಣೋತ್ತರ ಪರೀಕ್ಷೆ ಮಾಡಿಸ್ಬೇಕು, ಆ ನಂತರದಲ್ಲಿ ನಿಜವಾದ ಸಾವಿನ ಕಾರಣ ಗೊತ್ತಾಗತ್ತೆ ಅಂತ ಹೇಳಿ. ಈಗ ಜೀವಿತಾ ಕುಸಗೂರವರ ಮನೆಯಲ್ಲಿ ಅದಕ್ಕೆ ಒಪ್ತಾರ ನೋಡಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಇತ್ತೀಚೆಗೆ ಇಂಥ ಪ್ರಕರಣಗಳೇ ಜಾಸ್ತಿ ಆಗ್ತಾ ಇದ್ದಾವೆ. ಹೃದಯ ಸ್ತಂಭನ, ಈ ಹೃದಯಕ್ಕೆ ಏನಾಗಿದೆ ಅಂತ ಹೇಳಿ ರಾಜ್ಯದ ಜನತೆ ಪ್ರಶ್ನೆ ಮಾಡಿಕೊಳ್ತಾ ಇದ್ದಾರೆ. ಆತಂಕವೂ ಕೂಡ ಸೃಷ್ಟಿಯಾಗಿದೆ. ಜೀವಿತ ವಿಚಾರದಲ್ಲಿ ಏನಾಯಿತು? ಜೊತೆಗೆ ವೈದ್ಯರ ಸಲಹೆ ಪ್ರಕಾರ ಮರಣೋತ್ತರ ಪರೀಕ್ಷೆ ಅನಿವಾರ್ಯ ಅಂತ ಕೆಲವಷ್ಟು ಜನ ಮಾತನಾಡ್ತಾರೆ. ಅವರ ಜೀವಿತ ಪೋಷಕರೇನಾದ್ರು ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬಹುದಾ?
ದಶರಥ್, ಈಗಾಗಲೇ ಅದೆಷ್ಟೋ ಜನ ಅಂದ್ರೆ ಯುವಕ ಯುವತಿಯರದೇ ಇವತ್ತು ಹೃದಯ ನಿಂತು ಹೋಗ್ತಾ ಇದೆ. ಅದಕ್ಕೆ ಮತ್ತೊಂದು ಉದಾಹರಣೆ ಅಂತಂದ್ರೆ ಜೀವಿತಾ ಕುಸಗೂರ್ ಅಂತೇಳಿ ಅಂತಂದ್ರೆ 26 ವರ್ಷದ ಯುವತಿ, ಧಾರವಾಡದ ಒಂದು ಪುರೋಹಿತ ನಗರದವಳು. ಇವಳು ಇಲ್ಲಿ ಅಂತಂದ್ರೆ BSc ಅಲ್ಲಿ ಅಗ್ರಿ ಮಾಡಿದ್ದು, ಅಂದ್ರೆ BSc agri ಮಾಡಿ ಮತ್ತೆ MSc agri ಸಹ ಇಲ್ಲಿ ಅಂತಂದ್ರೆ ಯುವತಿ ಮಾಡಿದ್ಲು. ಒಂದೇ ಒಂದು ಕನಸು ಕಂಡಿದ್ಲು, ಜೀವನದಲ್ಲಿ ನಾನು ಏನಾದ್ರೂ ಒಂದು ದೊಡ್ಡ ಸಾಧನೆ ಮಾಡಬೇಕು ಅಂತೇಳಿ ಇಲ್ಲಿ ಅಂದ್ರೆ UPSC ಮಾಡುವಂತಹ ಎಲ್ಲಾ ಕನಸನ್ನ ಈಗ ಆ ಯುವತಿ ಜೀವಿತ ಇಟ್ಟುಕೊಂಡಿದ್ಲು. ಮತ್ತು ಈ ಸಂದರ್ಭಕ್ಕೆ ಈಗಾಗಲೇ ಇದೇ ಒಂದು ಧಾರವಾಡದಲ್ಲಿ ಕೆಲವೊಂದಿಷ್ಟು ಕೋಚಿಂಗ್ ಸೆಂಟರ್ ಅಲ್ಲಿ ಕೋಚಿಂಗ್ ಅನ್ನ ತೆಗೆದುಕೊಂಡು ಮನೆಯಲ್ಲೇ ಅಂದ್ರೆ MSc agri ಮುಗಿದು ಸಹಿತ ಮನೆಯಲ್ಲೇ ಉಳಿದುಕೊಂಡು ತನ್ನ ವಿದ್ಯಾಭ್ಯಾಸವನ್ನು ಮಾಡ್ತಿದ್ರು. ಆದ್ರೆ ಇಲ್ಲಿ ಅಂದ್ರೆ ಏಕಾಏಕಿ ಯುವತಿ ಇಲ್ಲಿ ಅಂತಂದ್ರೆ ಆ ಯುವತಿಯ ಒಂದು ಹೃದಯ ಸ್ತಂಭನ ಸಂಪೂರ್ಣವಾಗಿ ನಿಂತು ಹೋಗಿದೆ. ಈ ಸಂದರ್ಭಕ್ಕೆ ಆ ಕುಟುಂಬಸ್ಥರಿಗೆ ದೊಡ್ಡದಂತಹ ಒಂದು ದಿಗ್ಭ್ರಮೆ ಈಗ ಎದುರಾಗಿದೆ. ಆ ಕುಟುಂಬಸ್ಥರ ತೀರ್ಮಾನ ಮತ್ತು ಈಗಾಗಲೇ ಅಂದ್ರೆ ಸುತ್ತಮುತ್ತಲ ಸಂಬಂಧಿಕರು ಎಲ್ಲ ಮಾತಾಡಿದ ಪ್ರಕಾರ ಅಂತಂದ್ರೆ ನಾವು ಈ ಯುವತಿಯನ್ನ ಅಂದ್ರೆ ಈಗಾಗಲೇ ಸರ್ಕಾರ ಯಾವುದೇ ಇಲ್ಲ ಅಂದ್ರೆ ಹೃದಯಾಘಾತದಿಂದ ಯಾರು ಸಾವನ್ನಪ್ತಾರೆ ಅಂತವ್ರನ್ನ ಇಲ್ಲಂದ್ರೆ ಮರಣೋತ್ತರ ಪರೀಕ್ಷೆ ಕಡ್ಡಾಯ ಅಂತೇಳಿ ಒಂದು ಹೊಸ ನಿಯಮನ್ನ ಮಾಡಿದೆ. ಈ ಸಂದರ್ಭಕ್ಕೆ ಆ ಕುಟುಂಬಸ್ಥರು ಸಹ ಈಗಾಗಲೇ ಆ ಏನು ಜೀವಿತ ಮೃತದೇಹವನ್ನ ಒಂದು ಧಾರವಾಡದ ಜಿಲ್ಲಾ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿದ್ದಾರೆ. ತೆಗೆದುಕೊಂಡು ಹೋಗಿ ಈಗ ಮರಣೋತ್ತರ ಪರೀಕ್ಷೆಯನ್ನ ಮಾಡ್ತಾರೆ. ಮರಣೋತ್ತರ ಪರೀಕ್ಷೆಗೆ ಆ ಕುಟುಂಬಸ್ಥರು ಮಾತನಾಡೋದ್ರ ಪ್ರಕಾರ ಈ ಹಿಂದ್ಗಡೆ ಸಹಿತ ಯಾವುದೇ ಅವಳಿಗೆ ಹೃದಯ ರೋಗದ ಸಂಬಂಧಿಸಿದಂತಹ ಕಾಯಿಲೆ ಇರಲಿಲ್ಲ. ಆದ್ರೆ ಏಕಾಏಕಿ ಇವತ್ತು ಅವಳಿಗೆ ಒಂದು ಹೃದಯಾಘಾತ ಆಗಿದೆ. ಹೀಗಾಗಿ ನಮಗೆ ದೊಡ್ಡದಾದಂತಹ ಒಂದು ಆಘಾತ ಎದುರಾಗಿದೆ ಅಂತೇಳಿ ಈಗಾಗಲೇ ಕುಟುಂಬಸ್ಥರು ಒಂದು ಅಲ್ಲನ್ನ ತೋಡಿಕೊಂಡಿದ್ದಾರೆ. ಮತ್ತು ಮರಣೋತ್ತರ ಪರೀಕ್ಷೆ ಕೇಳಿ ಈಗ ಮರಣೋತ್ತರ ಪರೀಕ್ಷೆನ ಜಿಲ್ಲಾ ಆಸ್ಪತ್ರೆ ವೈದ್ಯರು ಮಾಡ್ತಾರೆ ಶವಾಗಾರದಲ್ಲಿ. ಆ ನಂತರ ಇಲ್ಲಿ ಅಂದ್ರೆ ಇದಕ್ಕೆ ಅವಳ ಹೃದಯಾಘಾತಕ್ಕೆ ಏನೆಲ್ಲ ಕಾರಣ ಎಂಬುದು ಇಲ್ಲಿ ಅಂದ್ರೆ ಬಹಿರಂಗಗೊಳ್ಳಲಿದೆ. ದಶರಥ್.
ಎಸ್, thank you Yallappa ನಿಮ್ಮೆಲ್ಲ ಮಾಹಿತಿಗೆ.